ನಮಸ್ಕಾರ ವೀಕ್ಷಕರೇ, Geetha Gamanaa ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಚಾನೆಲ್ನ ಶುರು ಮಾಡಿದ ಮೊದಲ ಉದ್ದೇಶವೇ ನನ್ನ ಊರಿನ ಕಥೆಗಳನ್ನ ಹೇಳಲು. ಅದರ ಮೊದಲ ಭಾಗವಾಗಿ ನಮ್ಮ ಗುರುಗಳಾದ haveri ಜಿಲ್ಲಾ ranebennuru ತಾಲೂಕು tumminakatti ಗ್ರಾಮದ ಶ್ರೀ ಸಂಗನ ಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ನಿವೃತ್ತ ಪ್ರಾಚಾರ್ಯರು ಹಾಗೂ ಅದೇ ಕಾಲೇಜಿನಲ್ಲಿ ಸತತ ಮೂವತ್ತೊಂದು ವರ್ಷಗಳ ಕಾಲ Kannada ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿರುವ, ಈಗಲೂ tumminakatti ಜನರ ಬಾಯಿಯಲ್ಲಿ RC doddagoudru ಸರ್ ಎಂದೇ ಜನಜನಿತವಾಗಿರುವ ನಮ್ಮ ಗುರುಗಳಾದ ಶ್ರೀಯುತ ರುದ್ರಪ್ಪ ಚನ್ನಬಸಪ್ಪ ದೊಡ್ಡಗೌಡ್ರವರ ಜೀವನಗಾಥೆಯೊಂದಿಗೆ ಶುರು ಮಾಡುತ್ತಿದ್ದೇವೆ. ಬನ್ನಿ, ಅವರ ಬದುಕಿನ ಪುಟಗಳ ಒಳಗೆ ನಾವು ನೋಟ ಹರಿಸೋಣ. ಸರ್, ನಿಮಗೆ Geetha Gamanaa ಯೂಟ್ಯೂಬ್ ವಾಹಿನಿಗೆ ಆತ್ಮೀಯವಾದ ಸ್ವಾಗತ ಸರ್.
ನಮಸ್ಕಾರ. ಸಮಸ್ತ Kannada ನಾಡಿನ ಸಮಸ್ತ ಬಂಧುಗಳಿಗೆ ಶರಣು ಶರಣಾರ್ಥಿಗಳು.
ಸರ್, ನೀವು ಪ್ರಾಚಾರ್ಯರಾಗಿ ಅಷ್ಟೇ ಅಲ್ಲದೆ ಹಾಗೂ Kannada ಪ್ರಾಧ್ಯಾಪಕರಾಗಿ ಅಷ್ಟೇ ಅಲ್ಲದೆ ನನ್ನ ಆತ್ಮೀಯ ಗೆಳತಿಯ ತಂದೆಯಾಗಿಯೂ ಸಹ ನೀವು ನಮಗೆ ಚಿರಪರಿಚಿತರು. ಹಾಗೆ ನಿಮ್ಮ ಈ ಜೀವನಗಾಥೆಯನ್ನ ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಪ್ರಸಾರ ಮಾಡ್ಲಿಕ್ಕೆ ನಾನಂತೂ ತುಂಬಾ ಉತ್ಸುಕಳಾಗಿದ್ದೇನೆ. ಇದರಂತೆ ನಿಮ್ಮ ಸಾವಿರಾರು ಶಿಷ್ಯಂದ್ರು ಕೂಡ ಕಾಯ್ತಾ ಇರ್ತಾರೆ ಅಂತ ನಾನು ಅನ್ಕೋತೀನಿ ಸರ್. ನೀವು tumminakatti ಯಲ್ಲಿ ಇದ್ದಾಗ ನಾವೆಲ್ಲರೂ ಬಹುಶಃ ಸಾಕಷ್ಟು ಜನ ಸ್ವಂತ ಮನೆಯಲ್ಲಿದ್ದಂತ ಊರದು, ಅಂದ್ರೆ ಎಲ್ಲರೂ ಅವರವರದೇ ಆದ ಮನೆಯಲ್ಲಿದ್ರೆ ನೀವು ಅವಾಗ ಬಾಡಿಗೆ ಮನೆ ಪಡೆದು ಅಲ್ಲಿ ಇರ್ತಾ ಇದ್ರಿ. ಸೊ ನಮ್ಗೆ ಇದರಿಂದ ಇದೊಂದು ಆಶ್ಚರ್ಯದ ಸಂಗತಿ, ಮತ್ತೆ ಅದರಿಂದ ಗೊತ್ತಾಗುತ್ತೆ ನೀವು ಸ್ವತಃ ಆ ಊರಿನವರಲ್ಲ, ನಿಮ್ಮ ಹುಟ್ಟೂರು ಬೇರೆ ಆಗಿತ್ತು. ಸರ್, ನಾವ್ ಇದನ್ನ ತಿಳ್ಕೊಬೋದಾ? ನಿಮ್ಮ ಹುಟ್ಟೂರು ಯಾವುದು, ನೀವ್ ಎಲ್ಲಿಂದ ಬಂದ್ರಿ?
ಖಂಡಿತವಾಗಿ haveri ಜಿಲ್ಲಾ ರಾಣೆ ಇದು ಹಿರೇಕೆರೂರು ತಾಲೂಕು ಕೊನೆಯ ಭಾಗವಾಗಿರ್ತಕ್ಕಂಥ ಗುಡ್ಡದ ಮಾದಾಪುರದಲ್ಲಿ ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ ಶಾಂತಮ್ಮ ಮತ್ತು ಶ್ರೀಯುತ ಚನ್ನಬಸಪ್ಪ ಅವರ ಆದರ್ಶ ದಂಪತಿಗಳ ಉದರದಲ್ಲಿ ಮಧ್ಯಮ ಪಾಂಡನಾಗಿ, ಅಂದರೆ ನಾವು ಐದು ಮಂದಿ ಅಣ್ತಮ್ಮಳು, ಇಬ್ಬರು ಹೆಣ್ಮಕ್ಳು, ಅದು ಮಧ್ಯಮ ಪಾಂಡವನಾಗಿ ನಾನು ಜನ್ಮವನ್ನು ಪಡಿತೀನಿ.
ಓಹೋ.
ನಮ್ಮ ಬಾಲ್ಯ ಶಿಕ್ಷಣ ನಮ್ಮ ಹುಟ್ಟೂರು ಗುಡ್ಡದ ಮಾದಾಪುರದಲ್ಲಿಯೇ ನಡೀತದೆ, ಒಂದರಿಂದ ಹಿಡ್ಕೊಂಡು ಏಳರವರೆಗೆ. ಚಿಕ್ಕ ವಯಸ್ಸಿನಲ್ಲಿ ನಾವು ತಾಯಿಯನ್ನು ಕಳ್ಕೊಂಡ್ವಿ. ನಂತರವಾಗಿ ನಮ್ಮ ಚಿಕ್ಕಮ್ಮನ ಒಂದು ನಮ್ಮ ಒಂದು ಶಿಕ್ಷಣದ ಒಂದು ಅಭಿವೃದ್ಧಿಗೆ ಮೂಲ ಕಾರಣಕರ್ತಳು ನಮ್ಮ ಚಿಕ್ಕಮ್ಮ ನೀಲಮ್ಮ ಕತ್ತಿಗೆ ಅಂತ ತಿಳ್ಕೊಂಡು ಅವರ ಒಂದು ಪ್ರೋತ್ಸಾಹ, ಅವರ ಒಂದು ಸಹಾಯ, ಅವರ ಒಂದು ಪ್ರೇರಣೆಯೇ ನಮ್ಮ ಈ ಒಂದು ಮಟ್ಟಕ್ಕೆ ಒಂದು ದಾರಿ ಮಾಡಿಕೊಟ್ಟಿದೆ. ಅಂತಹ ಮಹಾತಾಯಿಯನ್ನು ನಾನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ತಾ ನನ್ನ ಒಂದು ಜೀವನದ ಒಂದು ಮೌಲ್ಯವನ್ನು ಅಥವಾ ಜೀವನದ ಒಂದು ಬಗೆಗಳನ್ನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಬಾಲ್ಯ ಅಷ್ಟೇನು ಸುಲಲಿತವಾಗಿರ್ತಕ್ಕಂಥಲ್ಲ, ಯಾಕಂದರೆ ನಮ್ಮದು ಗ್ರಾಮೀಣ ಪ್ರದೇಶ, ಅಲ್ಲಿ ಯಾವುದೇ ಬಗೆಯಾಗಿರ್ತಕ್ಕಂಥ ಶೈಕ್ಷಣಿಕ ಮೂಲಭೂತ ಸೌಕರ್ಯಗಳು ಇರಲಿಲ್ಲ ನಮಗೆ.
ನಮ್ಗೆ ಯಾವ ಅಂಗನವಾಡಿಗಳಾಗಲಿ ಯಾವುದೇ ಇದಾಗಲಿ ಇರಲಿಲ್ಲ ಆಗಿನ ಕಾಲದೊಳಗೆ. ನಾವು ಏನು ಮಾಡ್ತಿದ್ವಿ, ಎಲ್ಲ ನಮ್ಮ ಕ ಪ್ರೈಮರಿ ಸ್ಕೂಲ್ ಶಿಕ್ಷಕರು ಮ ಸಾಮಾನ್ಯವಾಗಿ ನಮ್ಮನೇಲಿ ಯಾವಾಗ ಹಳ್ಳಿಗಳಲ್ಲಿ ಗೌಡ ಮನೆ ಅಂತ ಹೇಳ್ಕೊಂಡು ಅಲ್ಲೇ ಊಟ ಮಾಡ್ತಾಯಿದ್ರು. ಒಂದು ಇಬ್ಬರು ನಮ್ಮ ಮನೆಯೊಳಗೆ ಊಟ ಮಾಡ್ತಾಯಿದ್ರು. ಆವಾಗ ಅವ್ರ ಹಿಂದೆ ನಾವು ಶಾಲೆಗೆ ಹೋಗ್ತಾ ಇದ್ವಿ. ಆವಾಗ ನಮ್ಮ ಕಿವಿ ಹಿಂಗೆ ಈ ಕಡೆಯಿಂದ ಕಿ ಕೈ ಇಟ್ಟು ಕಿವಿ ಮುಟ್ಟು, ನನಗೆ ಆರು ವರ್ಷ ಆಗೈತಿ ಇಲ್ಲೋ, ಅವಾಗ ಏಜ್ಗಳನ್ನು ಬರೆದಿಡ್ತಕ್ಕಂಥ ಅಥವಾ ಹುಟ್ಟಿದ ಸರಿಯಾಗಿ ಹುಟ್ಟಿದ ದಿನಾಂಕಗಳನ್ನು ಬರೆದಿಡುವಂತಹ ಒಂದು ಪ್ರವೃತ್ತಿ ಇರಲಿಲ್ಲ.
ಹಾ ಹಾ
ಕೈವಾಗಿ ಮುಟ್ಟಿದಾಗ ಆರು ವರ್ಷ ಆಗೈತಿ ಇವನಿಗೆ ಅನ್ನೋ ಒಂದು ಉದ್ದೇಶಕ್ಕೆ ಇದು ಮಾಡಿದ್ರು.
ಆರು ವರ್ಷ. ಹಾ ಹಾ ಹಾ
ಸುಮಾರು ನಮ್ಮ ಮನೆಯೊಳಗೆ ಸುಮಾರು ಒಂದು ಅರವತ್ತು ಅರವತ್ತಾರು ಮಂದಿ ಇದ್ವಿ ನಾವು, ಜಾಯಿಂಟ್ ಫ್ಯಾಮಿಲಿ.
ಹಾ ಅರವತ್ತಾರು ಜನ.
ನಮ್ಮ ಫಾದರು, ನಮ್ಮ ಅಪ್ಪಾರು, ನಮ್ಮ ಅತ್ಯಾರು, ನಮ್ಮ ಅಕ್ಕ ಎಲ್ಲರೂ ಐದು.
ಹಾ
ಅದರೊಳಗೆ ಎಲ್ಲರ ಮಕ್ಕಳು ಸೇರಿಸ್ಕೊಂಡು ಸುಮಾರು ಒಂದೇ ಸರಿಗೆನೆ ಒಂದು ಆರು ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಒಂದೇ ಸಾರಿಗೆನೆ ನಾವು ಒಂಬತ್ತು ಮಂದಿಯನ್ನ ಒಂದೇ ಕ್ಲಾಸ್ಗೆ ಹಾಕಿರ್ತಕ್ಕಂಥ ಸನ್ನಿವೇಶ. ನಮ್ಮ ಒಡ ಹುಟ್ಟಿದ ನಮ್ಮ ಸ್ವಂತ ಅಣ್ಣ ಮತ್ತು ನನ್ನನ್ನ ಜೊತೆ ಜೊತೆ ಹಾಕಿದ್ರು.
ಅಂದ್ರೆ ನೀವಿಬ್ರು ಒಟ್ಟಿಗೆ ಒಂದೇ ಕ್ಲಾಸಲ್ಲಿ ಓದ್ತಾ ಇದ್ರಿ?
ಇಬ್ರು ಒಂದೇ ಕ್ಲಾಸ್ನಲ್ಲಿ ಕೂತಿದ್ವಿ. ಅವ್ರು ನೋಡ್ರಿ, ಅವ್ರ ಅವರಿಂದ ನನಗೂ ಡಿಫರೆನ್ಸ್ ಅಂದ್ರೆ ಒಂದು ವರ್ಷ ಹನ್ನೊಂದು ತಿಂಗಳು ಹನ್ನೊಂದು ತಿಂಗಳು.
ಹಾ ಹಾ ಹಾ
ಆದ್ರೆ ವೃತ್ತಿ ಸೇರ್ಕೊಂಡದ್ದು ಒಂದೇ ದಿವಸ, ನಿವೃತ್ತಿ ಆಗಿದ್ದು ಒಂದೇ ದಿವಸ. ಅದು ಈಗ ಈಗ ಹೀಗಿರೋದ್ರಿಂದ ಆಗಿನ ಕಾಲದ ಒಂದು ಸನ್ನಿವೇಶಗಳು ಹಾಗಿದ್ವು.
ಹಾ
ಆದರೂ ಅವೇನಿಲ್ಲ. ಹೀಗಾಗಿ ಪ್ರಾಥಮಿಕ ಶಿಕ್ಷಣ ಒಂದು ಬಹುಮುಖವಾಗಿರ್ತಕ್ಕಂಥ ಒಂದು ದಾರಿಯಲ್ಲಿ ಸಾಧನೆಯಲ್ಲಿ ಬರಲಿಲ್ಲ, ಸಾಧಾರಣವಾಗಿ ನಡೀತಾ ಬಂತು. ಸರಿ, ಏಳನೇ ಹತ್ತವನ್ನು ಹುಟ್ಟೂರಿನಲ್ಲಿ ಮುಗಿಸಿ ನಾವು ಎಂಟಕ್ಕೆ ಅಲ್ಲಿ ನಮ್ಮ ಪಕ್ಕದಲ್ಲಿ ಮೂರು ನಾಲ್ಕು ಕಿಲೋಮೀಟರ್ ಅಂತರದಲ್ಲಿದೆ ಅಣಜಿ ಅಂತ ತಿಳ್ಕೊಂಡು, ಅದು ಸೇಮ್ ಹಿರೇಕೆರೂರು ತಾಲೂಕಿನಲ್ಲಿ ಬರ್ತಕ್ಕಂಥದ್ದು.
ಹಾ
ಆ ಒಂದು ಅಣಜಿ ನಾಗೊಂದು ಶ್ರೀ ಮಾರುತಿ ಪ್ರೌಢಶಾಲೆ ಅಂದ್ರೆ ಡೋಣಿ ಡೋಣಿ ಶಾಲಾ ವಿದ್ಯಾವರ್ಧಕ ಸಂಘದ ವತಿಯಿಂದ ಶ್ರೀ ಮಾರುತಿ ಪ್ರೌಢಶಾಲೆಯಲ್ಲಿ ನಾವು ಎಂಟರಿಂದ ಹತ್ತನೇ ತರಗತಿಯನ್ನು ಓದಿದ್ವಿ. ನಂತರವಾಗಿ ನನ್ನ ಒಂದು ಶೈಕ್ಷಣಿಕ ಜೀವನದ ಬದಲಾವಣೆ ಅಂತಕ್ಕಂಥದ್ದು ಅಂದರೆ ನಮಗೆ ನಾವೇನು ಧಾರವಾಡದ ಜೆ ಎಸ್ ಎಸ್ ಕಾಲೇಜಿಗೆ ಪಿ ಯು ಸಿ ಇದು ಬಂದ್ವಿ, ಅಲ್ಲಿ ನಮ್ಮ ಒಂದು ಬದಲಾವಣೆಯನ್ನು ನನ್ನ ಜೀವನದಲ್ಲಿ ಕಂಡುಕೊಂಡೆ.
ಅಂದ್ರೆ ನೀವು ಹೇಗಿತ್ತು ಸರ್ ನಿಮ್ಮ ಸ್ಕೂಲ್ ಡೇಸ್ ಅಲ್ಲಿ? ನೀವು ಚೆನ್ನಾಗಿ ಓದ್ತಾ ಇದ್ರಾ? ಹೇಗಿತ್ತು ಅವಾಗ?
ಸಾಧಾರಣ ಒಂದರಿಂದ ಹಿಡಿದುಕೊಂಡು ಏಳನೇ ಎತ್ತ, ಎಂಟರಿಂದ ಹಿಡ್ಕೊಂಡು ಹತ್ತನೇ ತರಗತಿಯವರೆಗೂ ಸಾಧಾರಣ ಅವರೇಜ್ ವಿದ್ಯಾರ್ಥಿಗಳು ನಾವು.
ಹಾ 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 ಅಂದ್ರೆ ನಿಮ್ಗೆ ಓದಿ ಇದೇ ತರ ನಾವು ಲೆಕ್ಚರ್ ಆಗ್ಬೇಕು ಆತರ ಯಾವ ಭಾವನೆನೂ ಇಲ್ಲ?
ನಾವು ಗಾಂಧಿ ಕ್ಲಾಸ್. ಆ ಯಾವ ಯಾವುದೇ ಆಸೆ ಆಕಾಂಕ್ಷೆಗಳು ನಮಗೆ ಆ ಗುರಿ ಅನ್ನೋದೇ ಇರಲಿಲ್ಲ ಅವಾಗ.
ಯಾರು
ನಮಗೆ ಪ್ರಚೋದನೆ ಮಾಡ್ತಕ್ಕಂಥವ್ರು, ಪ್ರೇರಣೆ ಮಾಡ್ತಕ್ಕಂಥವ್ರು, ನಮ್ಮನ್ನ ಮುಂದೆ ತಳ್ಳಿ ಗಾಡ್ ಫಾದರ್ಸ್ ಯಾರು ಇರಲಿಲ್ಲ, ಯಾರು ಇರಲಿಲ್ಲ ಅವಾಗ.
ಯಾರು ಇರ್ಲಿಲ್ಲ,
ನಮಗೇನು ಆರ್ಡರ್ ಕೊಟ್ಟ ಆಡ್ತಿದ್ವಿ, ಶಾಲೆಗೆ ಹೋಗೋರ್ ಕೊಟ್ಟ ಹೋಗಿದ್ವಿ, ಉಣ್ಣರ್ ಕೊಟ್ಟ ಉಣ್ತಿದ್ವಿ, ಬರೋರ್ ಕೊಟ್ಟ ಬರ್ತಿದ್ವಿ.
ಯಾವುದೇ
ಈ ಈ ರೀತಿಯಾಗಿರ್ತಕ್ಕಂಥ ಜೀವನವನ್ನ ನಾವು ಕಳೆದಿರ್ತಕ್ಕಂಥದ್ದು ಹಳ್ಳಿಯೊಳಗೆ.
ಭೇದ ಭಾವನೂ ಇಲ್ಲ.
ಯಾವ ಭೇದ ಭಾವನೂ ಇಲ್ಲ. ಒಂದು ಹೆಣ್ಣಾಗ್ಲಿ ಗಂಡಾಗ್ಲಿ, ಯಾವ ಜಾತಿ ಈ ಜಾತಿ, ಯಾವುದೇ ಕೀಳು ಮಟ್ಟದಲ್ಲಿ ಇಲ್ಲ ನಮಗೆ.
ಹಾ
ಎಲ್ಲರೂ ಕೂಡ್ಕೊಂಡು ನಮ್ಮೂರು ಮುಂದಗಡೆ ನಮ್ಮ ಬಾವಿ, ದೊಡ್ಡಗೌಡರ ಬಾವಿ ಅಂತ ಪ್ರಸಿದ್ಧ ಅದು ನಮ್ಮ ಗುಡ್ಡ ಮಾದಪ್ಪದೊಳಗೆ.
ಓಹೋ
ಅಲ್ಲಿ ಹೋಗಿ ಮನಸ್ಸೇ ಈಚೆ ಈಜಾಡ್ತಿದ್ವಿ, ಎಲ್ಲರೂ ಕುಡ್ಕೊಂಡು ಅಲ್ಲಿ ಹಣ್ಣನ್ನು ತಿನ್ಕೊಂತಿದ್ವಿ. ಸುಮಾರು ಮಿತ್ರರು ಕುಡ್ಕೊಂಡು ಗೆಳೆಯರು ಆಟ ಆಡ್ತಿದ್ವಿ ನಾವು. ಈಜು ಮೇಘಗಳಿಂದ ಹಾರೋದು ತುಂಬಿರ್ತಿತ್ತು ಬಾವಿ, ಸಮೃದ್ಧವಾಗಿರ್ತಕ್ಕಂಥ ಕಾಲ, ಮಳೆ ಬೆಳೆಗಳು ಸಮೃದ್ಧವಾಗಿದ್ದ ಕಾಲ.
ಹಾ ಹಾ
ಆ ಸಮಯದೊಳಗೆ ನಾವು ಅಲ್ಲಿ ಆಡ್ತಾ ಇದ್ವಿ, ಸಾಕಷ್ಟು ಆಡ್ತಾ ಇದ್ವಿ. ಅವಾಗ ನಮ್ಮ ತಂದೆಯವರೇ ಆ ಜವಾಬ್ದಾರಿಯನ್ನು, ತೋಟದ ಜವಾಬ್ದಾರಿಯನ್ನು ನೋಡ್ತಾ ಇದ್ರು. ಆವಾಗ ನಮಗೆ ಗದರಿಸ್ತಾ ಇದ್ರು. ಆದ್ರೂ ಅವ್ರಿಗೆ ಕಣ್ಣಿಗೆ ಕಾಣ್ದಂಗೆ ಹೋಗಿ ಮತ್ತೆ ಹಾರ್ತಿದ್ವಿ ಮಗಳಿಂದ, ಮತ್ತೆ ಬರ್ತಾ ಇದ್ವಿ. ಆವಾಗ ಒಂದು ಕೋಲ್ ಹಿಡ್ಕೊಂಡು ಬಂದಾಗ ಎದ್ದು ಅಲ್ಲಿಂದ ಬಟ್ಟೆ ತಗೊಂಡು ಓಡಿ ಮನೆಗೆ ಹೋಗತಕ್ಕಂಥ ಸನ್ನಿವೇಶಗಳಿವೆ. ಹೀಗಾಗಿ ಶಾಲೆ ಓದ್ತಾ ಇದ್ರು ಅಷ್ಟು ನಮಗೆ ಇದಿಲ್ಲ, ಮಧ್ಯಮ ವರ್ಗದ ವಿದ್ಯಾರ್ಥಿಗಳಾಗಿ ನಾವು ಮಾಡಿದ್ವಿ. ನಮ್ದು ನಿಜವಾಗಿಯೂ ನನ್ನ ಜೀವನದ ಮೌಲ್ಯ ಪ್ರಾರಂಭವಾಗಿರ್ತಕ್ಕಂಥದ್ದನ್ನ ಕೇಳಿದ್ರೆ ಧಾರವಾಡದ ಜೆ ಎಸ್ ಎಸ್ ಕಾಲೇಜಿನಲ್ಲಿ ಪಿ ಯು ಸಿ ಓದಬೇಕಾದ್ರೆ, ಅದು ವಿಶೇಷವಾಗಿ ಎರಡನೇ ಅಥವಾ ದ್ವಿತೀಯ P U C, Joshi sir ಅಂತ ಇದ್ರು ನನಗೆ ಪಿ ಯು ಸಿ ದ್ವಿತೀಯ ವರ್ಷಕ್ಕೆ ನಮಗೆ ಬೋಧನೆ ಮಾಡ್ತಕ್ಕಂಥವ್ರು.
ಹಾ ಹ್ಮ್
ನಾನು ಅವಾಗ Kannada ಜೊತೆಗೆ ಸಂಸ್ಕೃತ ಕಂಡಿದ್ದೆ. ಅವ್ರು ಸಂಸ್ಕೃತದ ಪ್ರಾಧ್ಯಾಪಕರು ಜೋಶಿಯವರು ಅಂತಂದು. ಆ ಜೋಶಿಯವರ ಒಂದು ಜೀವನದ ಮೌಲ್ಯ ನನಗೆ ಅಗಾಧವಾಗಿ ನನ್ನ ನನ್ನ ಜೀವನದಲ್ಲಿ ಪರಿಣಾಮ ಬೀರಿ ನನ್ನ ಸ್ವಲ್ಪ ಸ್ವಲ್ಪ ಸ್ವಲ್ಪವಾಗಿ ಪರಿಣಾಮ ಪರಿವರ್ತನೆ ಆಗ್ತಾ ಬಂತು. ನಂತರವಾಗಿ ಪಿ ಯು ಸಿ ದ್ವಿತೀಯ ವರ್ಷದಲ್ಲಿ ಪಾಸಾದ ಮೇಲೆ ನಾವು ಆ ಜೆ ಎಸ್ ಎಸ್ ಕಾಲೇಜನ್ನು ಬಿಟ್ಟು ಮಿತ್ರರ ಒಡನೆ ಕೂಡಿಕೊಂಡು ನಾವು ಕೆ ಸಿ ಡಿ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ನಾವು ಅಲ್ಲಿಗೆ ಬಿ ಎ ಬಂದ್ವಿ. ಬಿ ಎ ಪ್ರಥಮ, ಬಿ ಎ ದ್ವಿತೀಯ, ಬಿ ಎ ತೃತೀಯಗಳನ್ನು ಕರ್ನಾಟಕ ವಿಶ್ವವಿದ್ಯಾಲಯದ ಮಾಡ್ಕೊಂಡ್ಮೇಲೆ ನಂತರವಾಗಿ ನಮಗೆ ಸ್ವಲ್ಪ ನಾವು ಮನೆಯೊಳಗೆ ಡಿವೈಡ್ ಆಗತಕ್ಕಂಥ ಸನ್ನಿವೇಶಗಳು ಬಂದು, ಆವಾಗ ಮನೆಯೊಳಗೆ ಊಟಕ್ಕೆ ಮಾಡ್ತಕ್ಕಂಥವರ ಕೊರತೆ ಬಂತು. ಯಾಕಂದ್ರೆ ನಮ್ಮ ತಾಯಿಯನ್ನು ಚಿಕ್ಕ ವಯಸ್ಸಿನಲ್ಲಿ ನಾವು ಕಳ್ಕೊಂಡಿದ್ವಿ. ಹೀಗಾಗಿ ನಮ್ಮ ಅಪ್ಪನ ಅವ್ವ ಅಜ್ಜಿ ಅಜ್ಜಿಯೇ ನಮ್ಮ ಒಂದು ಪಾಲನೆ ಪೋಷಣೆ ಮಾಡ್ತಾಯಿದ್ರು. ಜೊತೆಗೆ ನಮ್ಮ ಚಿಕ್ಕಮ್ಮ ನೀಲಮ್ಮ ಕತಿಗೆ ಅಂತ ತಿಳ್ಕೊಂಡು ಅವರ ಒಂದು ಸಹಾಯ ನಮಗೆ ಬಹಳ ಮುಖ್ಯವಾಗಿತ್ತು ಅವಾಗ. ಆ ರೀತಿಯೊಳಗೆ ನಾವು ಬಿ ಎ ಮುಗಿಸಿದ ಮೇಲೆ ನಮ್ಮ ಅಣ್ಣನ ಒಂದು ಸಹಾಯದಲ್ಲಿ ಡಾಕ್ಟರ್ ಎಂ ಬಿ ದೊಡ್ಡಗೌಡರು ಅಂತ ತಿಳ್ಕೊಂಡು ಅವರ ಒಂದು ಸಹಾಯದ ಮೂಲಕವಾಗಿ ನಾವು ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ನಾವು ಟೆಕ್ನಿಕಲ್ ಅಸಿಸ್ಟೆಂಟ್ ಅಂತ ವೃತ್ತಿ ಪ್ರಾರಂಭ ಮಾಡಿದ್ವಿ ಪ್ರಥಮ ಪ್ರಥಮ ಬಾರಿಗೆ.
ಅನ್- ಅಂದ್ರೆ ನೀವು ಪ್ರಾಧ್ಯಾಪಕರಾಗೋಕ್ಕೂ ಮುಂಚೆ ಟೆಕ್ನಿಕಲ್ ಅಸಿಸ್ಟೆಂಟ್ ಆಗಿ ಕೆಲಸ.
ಹೌದು, ಟೆಕ್ನಿಕಲ್ ಅಸಿಸ್ಟೆಂಟ್ ಅಂತ ನಾವು ಮಾಡಿದ್ವಿ. ನಿಜವಾಗಿಯೂ ನಮ್ಮ ದೈವನೋ ಏನೋ ಗೊತ್ತಿಲ್ಲ, ಅಲ್ಲೇನಾದರೂ ನಾವು ಮುಂದುವರೆದಿದ್ರೆ ನಾವು ಟೆಕ್ ಜೀವನದ ಉದ್ದಕ್ಕೂ ಟೆಕ್ನಿಕಲ್ ಅಸಿಸ್ಟೆಂಟ್ ಆಗಿನೇ ನಮ್ಮ ಜೀವನ ನಿವೃತ್ತಿಯನ್ನು ಪಡೆದುಕೊಳ್ಬೇಕಾಗಿತ್ತು.
ನಿಮ್ಮಂತ ಪ್ರಾಧ್ಯಾಪಕರು Tumminakatti ಗೆ ನಮಗೆ ಸಿಗ್ತಾನೂ ಇರ್ತಾ ಇರ್ಲಿಲ್ಲ, ನಮ್ಮ ಅದೃಷ್ಟನು.
ಆದರೆ ತಾನೊಂದು ಬಗೆದರೆ ದೈವ ಒಂದು ಬಗೆದೀತು ಎನ್ನುವಂತೆ ನಾವೇನು ಮಾಡಿದ್ವಿ, ಅದನ್ನು ಒಂದು ಸುಮಾರು ನಾಲ್ಕು ವರ್ಷ ಅಥವಾ ಐದು ವರ್ಷ ಅಲ್ಲಿ ವೃತ್ತಿ ಮಾಡಿ ನಮ್ಗೆ ಯಾಕೋ ಬೇಜಾರಾಯ್ತು. ಯಾಕಂದ್ರೆ ನಾನು ಓದಿದ್ದು ಆರ್ಟ್ಸು, ಅಲ್ಲಿ ಓದ್ತಕ್ಕಂಥದ್ದು, ಅಲ್ಲಿ ವೃತ್ತಿ ಮಾಡ್ತಕ್ಕಂಥದ್ದು ಸೈನ್ಸ್, ಅಂದರೆ ಮಣ್ಣನ್ನು ಪರಿಶೋಧನೆ ಮಾಡ್ತಕ್ಕಂಥ ಒಂದು ಇಲಾಖೆಗೆ ನಮ್ಮನ್ನು ನಿಯೋಜನೆ ಮಾಡಿದರು. ಹೀಗಾಗಿ ಅಲ್ಲಿ ನಮ್ಗೆ ಅದು ಯಾಕೋ ಹಿಡಿಸ್ಲಿಲ್ಲ. ನಾನು ವಾಲಂಟಿಯರ್ ಆಗಿ ನಮ್ಮ ಅಣ್ಣನಿಗೆ ಹೇಳಿದ ಹಾಗೆ ನಾವು ಅಲ್ಲಿಗೆ ರಿಸೈನ್ ಮಾಡಿ ನಾನು ಹೋಗಿ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಎಮ್ ಎಗೆ ಸೇರಿಕೊಂಡೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ಎಮ್ ಎ ಪ್ರಥಮ, ಎಮ್ ಎ ದ್ವಿತೀಯ ಮುಗಿಸ್ಕೊಂಡು ಎಂಬತ್ತಕ್ಕೆ ಎಮ್ ಎ ದ್ವಿತೀಯ ಶ್ರೇಣಿಯಲ್ಲಿ ಪಾಸಾಗಿ ನಾವು ಊರಿಗೆ ಬಂದ್ವಿ. ಊರಿಗೆ ಬಂದಮೇಲೆ ನಮಗೆ ಮತ್ತೆ ಎಮ್ ಎ ಮಾಡ್ಕೊಂಡ್ಮೇಲೆ ನೌಕರಿನೂ ಬಿಟ್ಟು ಮನೆಗೆ ಬಂದಮೇಲೆ ಏನಾದರೂ ಒಂದು ಹುಡುಕ್ಬೇಕು ಅನ್ನೋ ಒಂದು ವಿಷಯಕ್ಕೆ ವೈದ್ಯ ಹೇಳಿದ್ದು ಅದೇ, ರೋಗಿ ಬಯಸಿದ್ದು ಅದೇ ಎನ್ನುವಂಥ ಸನ್ನಿವೇಶದೊಳಗೆ ನಮ್ಮ ಆಗಿನ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ನಮ್ಮ ಹಿರೇಕೆರೂರು ತಾಲೂಕಿನವರೇ ಜಿ ಬಿ ಶಂಕರರಾಯರು ಸನ್ಮಾನ್ಯರು, ಅವ್ರನ್ನ ನಾವು ಹೃದಯ ತುಂಬಿ ಸ್ಮರಿಸಲೇಬೇಕಾಗ್ತದೆ. ಅವರೇ ನಿಜವಾಗಿ ನಮ್ಮ ಬದುಕಿಗೆ ದಾರಿಯನ್ನು ಮಾಡಿಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರು. ಕರ್ನಾಟಕದಲ್ಲಿ ಅವರು ಸರ್ಕಾರದ ಸಚಿವರಾಗಿದ್ದಾಗ ಸುಮಾರು ಪದವಿ ಪೂರ್ವ ಮಹಾವಿದ್ಯಾಲಯಗಳನ್ನು ಪ್ರಾರಂಭಿಸಲಿಕ್ಕೆ ಅನುಮತಿಯನ್ನು ಕೊಟ್ಟರು. ಅಂದರೆ ಐದು ವರ್ಷಗಳ ಕಾಲ ಏಡೆಡ್ ಇಲ್ದನೆ, ಅಂದ್ರೆ ಅನುದಾನ ಇಲ್ಲದೇ ಐದು ವರ್ಷ ನಡೆಸಬೇಕು, ಐದು ವರ್ಷದ ನಂತರವಾಗಿ ಅನುದಾನ ಕೊಡ್ತೀವಿ ಅನ್ನೋ ಒಂದು ಷರತ್ತನ್ನಿಟ್ಟು ಆವಾಗ ನಮಗೆ ಕಾಲೇಜು ಪ್ರಾರಂಭ ಮಾಡಿದರು.
ಅಂದ್ರೆ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ರು ನೀವು.
ಕೊಟ್ಟರು. ಸುಮಾರು ಕಡೆ ಇದು ನಂದಿಗುಡಿಯಲ್ಲಿ, ಒಣಜಿಯಲ್ಲಿ, ಹಳ್ಳೂರಲ್ಲಿ, ನಂತರ ಈ ತು ಇದಕ್ಕೆ ನಮ್ಮ Tumminakatti ಯಲ್ಲಿ, ಹೀಗೆ ನಮ್ಮ ಇವೆಲ್ಲ ಕೆಲವದೇ ಹೆಸರುಗಳು ಇಡೀ ನಮ್ಮ ರಾಜ್ಯಾದ್ಯಂತ ಬಹಳ ಕಾಲೇಜುಗಳನ್ನು ಅವರು ಆ ಸಮಯದೊಳಗೆ ಪ್ರಾರಂಭ ಮಾಡಿದಾಗ ನಾವು ಅರ್ಜಿಯನ್ನು ಹಾಕಿದ್ವಿ. ನಮ್ಮದು Kannada ವಿಷಯದ ಸ್ನಾತಕೋತ್ತರ ಪದವಿ ಆಗಿದ್ದಕ್ಕೆ Kannada ವಿಷಯದಲ್ಲಿ ನಾವು ಪರಿಣಿತರಿದ್ವಿ. ಹೀಗಾಗಿ ನಾನು ಒಂದು ಅರ್ಜಿಯನ್ನು ಅಲ್ಲಿ ಹಾಕಿದೆ. ನಮ್ಮ ಬಂಧುಗಳಾಗಿರ್ತಕ್ಕಂಥ ಗೋವಿನಾಳನ ಮಲ್ಲನಗೌಡರು ಮತ್ತು ದಡ್ಡಿ ಚಂದ್ರಪ್ಪನವರು ಮತ್ತು ದಡ್ಡಿ ದೇವರಾಜರವರ ಒಂದು ಸಹಾಯವನ್ನು ಪಡ್ಕೊಂಡು ನಾವು Tumminakatti ಆಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಂ ಆರ್ ಪಾಟೀಲ್ರವರ ಒಂದು ನೇತೃತ್ವದಲ್ಲಿ ಹೋಗಿ ಭೇಟಿಯಾದ್ವಿ. ಅವರು ಆತು ನೀವು ಡೆಮೋ ಕೊಡ್ರಿ ಮತ್ತು ಇಂಟ್ರೋ ಆಗಲಿ ನಾನು ನೋಡ್ತೇನೆ ಅಂತ ಅಂದರು. ಸರಿ, ಆ ಪ್ರಕಾರವಾಗಿ ನಾವು ಪ್ರಪ್ರಥಮವಾಗಿ ನಾವು ಅಲ್ಲಿಗೆ ಕಾಲೇಜಿಗೆ ಹೋದಾಗ ಅರ್ಜಿಯನ್ನು ಹಾಕಿದ್ವಿ. ಅರ್ಜಿಯನ್ನು ಹಾಕಿದ ಮೇಲೆ ನಮಗೆ ಇಂಟ್ರೋ ಕರೆದ್ರು. ಇಂಟ್ರೋ ಕರೆದ ಮೇಲೆ ಕಾಲೇಜಿಗೆ ಹೋದ್ವಿ. ಆಗಿನ ಹೈಸ್ಕೂಲಿನ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಎನ್ ಕೆ ಚಪ್ಪರದಳ್ಳಿ ಅಂತಂದು ಆಗಿನ ಮುಖ್ಯಸ್ಥರಾಗಿದ್ದರು. ಅವರ ನೇತೃತ್ವದಲ್ಲಿ ಒಂದು ಐದು ಮಂದಿ ತಂಡವನ್ನು ರಚನೆ ಮಾಡಿ ನಮಗೆ ಒಂದು ಡೆಮೋ ತಗೊಂಡ್ರು. ಮಕ್ಕಳನ್ನು ಕೂಡಿಸಿ ಅವರಿಗೆ ಡೆಮೋ ಕೊಡಲಿಕ್ಕೆ ಹಚ್ಚಿದ್ರು. ನಮ್ಮದು ಆ ಡೆಮೋದಲ್ಲಿ ಯಶಸ್ವಿ ಆಯಿತು. ನಂತರ ಕಚೇರಿಯಲ್ಲಿ ಬಂದು ಸಂದರ್ಶನಕ್ಕೆ ಕರೆದ್ರು. ಆ ಸಂದರ್ಶನದಲ್ಲಿ ಸಹ ನಾವು ಯಶಸ್ವಿಯಾಗಿ ನಾವು ಉತ್ತರಗಳನ್ನು ನೀಡಿ ಜಯಶೀಲರಾದ್ವಿ. ಹೀಗಾಗಿ ನಮ್ಮ ಬಂಧುಗಳಿಗೆ ಅಧ್ಯಕ್ಷರಿಗೆ ಹೇಳಲಿಕ್ಕೆ ಅವರಿಗೆ ಒಂದು ದಾರಿ ಆಯಿತು. ನಮ್ಮ ಹುಡುಗ ಚೆನ್ನಾಗಿ ಮಾಡಿದಾನೆ ಮತ್ತು ಚೆನ್ನಾಗಿದ್ದಾನೆ ಮತ್ತು ಇವ್ರಿಗೆ ಕೊಡ್ರಿ ಅಂತ ತಿಳ್ಕೊಂಡು ಹೇಳಿದಾಗ ಮತ್ತು ಬಂಧುಗಳು ಇವರು ನಮ್ಮ ಬಂಧುಗಳು, ಹೀಗಾಗಿ ನಮ್ಗೆ ಅಲ್ಲಿ ಅವಕಾಶ ಸಿಕ್ತು. ನಂತರವಾಗಿ ಅಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ನಾವು ಅಲ್ಲಿಗೆ Kannada ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಕೊಡ್ತು, ಅವಕಾಶ ಸಿಕ್ತು. ನಂತರವಾಗಿ ನಮ್ಮ ಜೀವನದ ಒಂದು ಪರಿಪೂರ್ಣತೆ ಅನ್ನೋದನ್ನು ನಾವು ಆ ವೃತ್ತಿಯಲ್ಲಿ ಕಳ್ಕೊಂಡ್ವಿ. ವೃತ್ತಿಯಲ್ಲಿ ನಾವು ಕಂಡ್ಕೊಂಡ್ವಿ. ಹೆಂಗೆ ಕಂಡ್ಕೊಂಡ್ವಿ ಅಂದರೆ ಅದೇನೋ ಹಾಡ್ತಾ ಹಾಡ್ತಾ ರಾಗ ಉಳ್ತಾ ಉಳ್ತಾ ರೋಗ ಅಂತ ನೋಡ್ರಿ, ಹಾಗೆ ಮಾತಾಡ್ತಾ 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 ನಾವು ಆ ಒಂದು ಭಾಷಾ ಶೈಲಿ, ವಾಕ್ಚಾತುರತೆ ಸಂಪೂರ್ಣವಾಗಿ ನಾವು ಬೆಳ ವೃದ್ಧಿಯಾಗಿದ್ದೆ ನಮ್ಮ Tumminakatti ಯಲ್ಲಿ.
ಹೌದು.
ಅದರ ಜೊತೆಗೆ ಅಲ್ಲಿ ನಮ್ಮ ಆತ್ಮೀಯರು ಹಿರಿಯರಾಗಿರ್ತಕ್ಕಂಥ ದಿವಂಗತ ಗೋವಿಂದಪ್ಪ ನುಗ್ಗಿಹಳ್ಳಿ ಅಂತ ಇದ್ರು. ಅವರು ಅಲ್ಲಿ ಪುರಾಣ ಪ್ರವಚನಗಳನ್ನು ಮಾಡ್ತಾ ಇದ್ರು. ಅವರು ನಾಡಿನ ಭಾಗಗಳಲ್ಲಿ ಎಲ್ಲ ಕಡೆ ಹೋಗಿ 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 ಗಂಟನ್ನ ಹೊತ್ಕೊಂಡು ಹೋಗಿ ಪುರಾಣ ಪ್ರವಚನ ಅಲ್ಲಿ ಮಾಡಿ ಅಲ್ಲೇ ಇದ್ದು ವಾರಕ್ಕೊಮ್ಮೆ ಹೊನ್ನಾಳಿ ತುಮ್ಮಿ ತುಮ್ಮಿಕಟ್ಟಿಗೆ ಬರ್ತಕ್ಕಂಥ ವೃತ್ತಿ ಅವ್ರದ್ದಾಗಿತ್ತು. ವಾರಕ್ಕೊಮ್ಮೆ ಬಂದಾಗ ನಮ್ಮ ಮನೆಗೆ ಅಲ್ಲ, ಅವ್ರ ಮನೆ ಅಲ್ಲಿ ಸಮೀಪಿತ್ತು. ನಮಗೆ ಏನೋ ಒಂದು ರೀತಿ ಅಟ್ರಾಕ್ಷನ್ ಅಂತವಲ್ಲ, ಹಾಗೆ ಅದು ಮೂಡ್ತು ಅವರು ನಮ್ಮ ನಡುವೆ.
ಹೌದು.
ಅವರು ಒಂದ್ಸತಿ ನೀವು ಯಾಕೆ ಹಿಂಗೆ ಮಾಡಬಾರ್ದು ಅಂದ್ರೆ, ನಾವು ಯಾಕೆ ಅವ್ರಿಗೆ ನಮ್ಗೆ ಅಟ್ರಾಕ್ಷನ್ ಮೂಡ್ತು ಅಂದರೆ, ಅವರ ಮನೆ ಎದುರಿಗೆ ಒಂದು ಚಿತ್ರದುರ್ಗದ ಜಗದ್ಗುರು ಮುರುಘರಾಜೇಂದ್ರ ಶಿವಶರಣರು ಅಂತ ಹಿಂದೆ ಅವ್ರದ್ದು ಒಂದು ಸಮಾವೇಶ ನಡೆಯುತ್ತಲ್ಲ.
ಹಾ
ಅವ್ರ ಮನೆ ಎದುರಿಗೆ ಒಂದು ದೊಡ್ಡ ಪೆಂಡಲ್ ಹಾಕಿ ಒಂಬತ್ತು ಮಂದಿ ಜಗದ್ಗುರುಗಳನ್ನ ಕರೆಸಿ ಒಂಬತ್ತು ದಿನ ನವ ನವರಾತ್ರಿಗಳ ಕಾಲ ಅಲ್ಲೊಂದು ಪ್ರವಚನ ನಡೀತಿತ್ತು.
ಹಾ ಇದು ಯಾವ ಅವಧಿಯಲ್ಲಿ ಸರ್? ಎಷ್ಟನೇ ಇಸ್ವಿಯಲ್ಲಿ?
ಅದು ಹತ್ತೊಂಬತ್ತು ನೂರ ಎಂಬತ್ತು ಏಳು ಎಂಬತ್ತೆಂಟು ಎಂಬತ್ತೇಳು ಎಂಬತ್ತೆಂಟರಲ್ಲಿ ಅದು ಒಂದು ಸಮಾವೇಶ ನಡೀತಿತ್ತು.
ಹಾ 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 ಹಾ
ಆ ಸಮಾವೇಶದಲ್ಲಿ ಆ ಇಡೀ ಸಮಸ್ತ ಒಂಬತ್ತು ದಿನಗಳ ಆ ಕಾರ್ಯಕ್ರಮದ ನಿರ್ವಹಣೆಯನ್ನ ನಿರೂಪಣೆಯನ್ನ ನಾನೇ ಮಾಡ್ತಾ ಇದ್ದೆ. ಹೀಗಾಗಿ ಅವರಿಗೆ ನನಗೆ ನನ್ನ ಒಂದು ವಾಕ್ಚಾತುರ್ಯದ ನೋಡ್ಕೊಂಡು ಅವರು ಗೋವಿಂದಪ್ಪ ನನ್ನ ಕಡೆ ಬಂದು ಯಾವ ತಮ್ಮ ನೀನು ಹಿಂಗೆ ಹಿಂಗೆ ಅಂತೆಲ್ಲ ಪರಿಚಯ ಆಯಿತು.
ಹ್ಮ್
ಆಮೇಲೆ ಅವರು ಹಿಂಗೆ ನಾವು ಪುರಾಣ ಮಾಡ್ತೇವೆ ಹಂಗೆ ಹಿಂಗೆ ಅಂದ್ಕೂಡಲೇ ನೀವು ಯಾಕೆ ನಮ್ಮ ಇದಕ್ಕೆ ಬರಬಾರ್ದು ಹಂಗೆ ಹಿಂಗೆ ಅಂದರು. ಹಿಂಗಾಗಿ ಸಹವಾಸದ್ದು ಸಂಗತಿ ಸಹವಾಸ ಕಾಗೆ ವಿಶ್ವಾಸ ಮುತ್ತು ರತ್ನ ತಿನ್ನಕೊಳ್ಳಿ ಪತ್ರವಳಿ ಸೊತ್ತಾತು ಅಂತಾರಲ್ಲ, ಹಾಗೆ ನಮ್ಮ ಅವರ ಸಹವಾಸ ಆಗಿ ನಾವು ಪುರಾಣವನ್ನು ಶುರು ಮಾಡ್ಕೊಂಡ್ವಿ.
ಹಾ
ಅವರ ಪುರಾಣ ಪ್ರ ಇದನ್ನು ಮಾಡೋದ್ರಿಂದ ಅವರೇ ನಿಜವಾಗಿ ಈ ಒಂದು ಪ್ರವಚನದ ಒಂದು ಹವ್ಯಾಸವನ್ನು ಬೆಳೆಸಿರ್ತಕ್ಕಂಥವ್ರಂದ್ರೆ ನುಗ್ಗೇಳಿ ಗೋವಿಂದಪ್ಪನವರು. ಅವ್ರನ್ನ ನಾವು ಸ್ಮರಿಸಲೇಬೇಕಾಗ್ತದೆ. ಹಾಗೆ ನಾವು ಮಾಡ್ಕೊತಾ ಬಂದ್ವಿ. ಅವಾಗ ನಾವು ಭಾಷಾ ಶೈಲಿ ಇತ್ತು, ಭಾಷಾ ಪಾಂಡಿತ್ಯ ಬೇರೆ ಇತ್ತು. ಹೀಗಾಗಿ ಅದು ಜನಜನಿತವಾಗಿತ್ತು ಜನರಲ್ಲಿ. ಒಂದು ನಾವು ಹೇಳ್ತಕ್ಕಂಥ ಶೈಲಿ ಆಗೋಲ್ದಕ್ಕೆ, ಆ ನೆನಪಿನ ಶಕ್ತಿ ಆಗೋಲ್ದಕ್ಕೆ, ಉಪಕಥೆಗಳನ್ನು ಸೇರಿಸಿ ಹೇಳುವುದಕ್ಕೆ, ಇವೆಲ್ಲವೂ ಆಗಿನ ಒಂದು ಕಾಲಕ್ಕೆ ಜನರಿಗೆ ಉತ್ತಮವಾಗಿ ಕಾಣ್ಕೊಂಡು ಬಂತು, ಇವ್ರಿಗೆ ಹೊಳಿಸಿತ್ತು. ಹೀಗಾಗಿ ನಾವು ಅದನ್ನು ಜೊತೆಗೆ ಪ್ರಾರಂಭ ಮಾಡ್ಕೊಂತ ಬಂದ್ವಿ.
ಅಂದ್ರೆ ನೀವು ಬರೀ ಪ್ರಾಧ್ಯಾಪಕರಾಗಿ ಅಲ್ಲದೆ
ಅಲ್ಲ, ಇವು ಬೇರೆ ಬೇರೆ ವೃತ್ತಿಯಲ್ಲಿ ಪಡೆ ತೊಡಕೊಂಡು ಸಾಮಾಜಿಕವಾಗಿ, ಧಾರ್ಮಿಕವಾಗಿ ವೃತ್ತಿ ಮತ್ತು ಪ್ರವೃತ್ತಿ, ವೃತ್ತಿಯ ಜೊತೆಗೆ ಪ್ರವೃತ್ತಿನೂ ಬೇಕು ಮನುಷ್ಯನಿಗೆ.
ಇದು ನಿಮ್ಮ ಒಂದು ಪ್ರವೃತ್ತಿಯಾಗಿಯೇನೆ ಶುರುವಾಯ್ತು. ಹಾ
ಬರೀ ವೃತ್ತಿ ಒಂದಿದ್ರೆ ಅದು ಜೀವನ ಆಗೋದಿಲ್ಲ.
ಹಾ
ವೃತ್ತಿಯ ಜೊತೆಗೆ ಪ್ರವೃತ್ತಿ ಇದ್ದಾಗ ಮಾತ್ರ ಅದೇನಾಗ್ತದೆ, ಪರಿಪೂರ್ಣತೆ ಅನ್ನೋದನ್ನು ನಾವು ಕಾಣ್ತಾ ಇದ್ದೇವೆ. ಹಾಗೆ ನಮ್ಮ ವೃತ್ತಿ ಜೀವನದಲ್ಲಿ ವಿದ್ಯಾರ್ಥಿಗಳಿಗೆ ಬಹುಮುಖವಾಗಿರ್ತಕ್ಕಂಥ ಬೋಧನೆ, ಸುಮಾರು ನೂರಾರು ವಿದ್ಯಾರ್ಥಿಗಳು ಇದ್ರೂ ಯಾವುದೇ ಕಳಂಕವಿಲ್ಲದೆ, ಯಾವುದೇ ಕಲ್ಮಶವಿಲ್ಲದೆ ಮಕ್ಕಳಿಗೆ ಸಕಾರಾತ್ಮಕವಾಗಿ ಬೋಧನೆಯನ್ನು ಮಾಡ್ತಕ್ಕಂಥ ಪ್ರವೃತ್ತಿ ನಮ್ಮಲ್ಲಿತ್ತು. ನಮ್ಮ ನಾನೊಬ್ಬರೇ ಅಲ್ಲ, ನಮ್ಮಲ್ಲಿರ್ತಕ್ಕಂಥ ಐದು ಆರು ಮಂದಿ ನಾವು ಉಪನ್ಯಾಸಕರಿದ್ರೂ ಸಹ ಒಬ್ರಿಗಿಂತ ಒಬ್ಬರು ಅಗ್ರಗಣ್ಯರು ವಿಷಯದಲ್ಲಿ. ಆ ರೀತಿಯಾದಂತಹ ಒಂದು ಪ್ರವೃತ್ತಿಯಿಂದನೇ ನಮಗೆ ವರ್ಷ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಮಕ್ಕಳ ಸಂಖ್ಯೆ ಗಣನೀಯವಾಗಿ ಏರ್ಕಂತ ಬಂತು. ಇವನ್ನ ನಿಮ್ಗೆ ಹೇಳ್ತೀನಿ, ಹರಿಹರದಲ್ಲಿ ಅಂತಂಥ ದೊಡ್ಡ ದೊಡ್ಡ ಕಾಲೇಜುಗಳಿದ್ರೂ ಸಹ ಅಂತಹ ಕಾಲೇಜುಗಳನ್ನು ಬಿಟ್ಟು ಬಸ್ಸನ್ನು ಹತ್ತಿಕೊಂಡು ಹೊಳೆಯನ್ನು ದಾಟಿ Tumminakatti ಗೆ ಬಂದು ಅಧ್ಯಯನ ಮಾಡ್ತಕ್ಕಂಥ ಒಂದು ಹವ್ಯಾಸ ಮಕ್ಕಳಲ್ಲಿ ಬೆಳೆದಿರ್ತದೆ ಕೇಳಿದರೆ ನಮ್ಮಲ್ಲಿರ್ತಕ್ಕಂಥ ಉಪನ್ಯಾಸಕರ ಬೋಧನಾ ಅನುಭವ ಮುಖ್ಯ ಕಾರಣ. ಅಂಥ ಒಂದು ಸನ್ನಿವೇಶದೊಳಗೆ ನಾವು ಬೋಧನೆಯನ್ನು ಮಾಡ್ಕೋತ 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 ಬಂದ್ವಿ.
ಸರ್, ನೀವು ಅಲ್ಲಿ ನೀವು ಅಲ್ಲಿ ಪ್ರಾಧ್ಯಾಪಕರಾಗಿದ್ದ ಕಾಲದಲ್ಲಿ ಅಲ್ಲಿಂದ ನಿಮ್ಗೆ ಗೊತ್ತಿರುತ್ತೆ ಸರ್, ಸುತ್ತಮುತ್ತ ಹರಿಹರದಲ್ಲೂ ಒಳ್ಳೆ ಕಾಲೇಜ್ ಇದ್ದಿದ್ರು ಸಹ ನಮ್ಮ ಕಾಲೇಜಿಗೆ ಬಂದು ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ರು ಅಂತ ನೀವು ಹೇಳಿದ್ರಿ. ನೀವು ಯಾವ್ಯಾವ ಊರಿಂದ ಬರ್ತಾ ಇದ್ರು ಅಂತ ನೀವು ಹೇಳಬಹುದು?
ಸುಮಾರು ಹರಿಹರ, ಭಾನುವಳ್ಳಿ, ಬೇವಿನಹಳ್ಳಿ, ಜಿಗಳಿ, ಮಲೆಬೆನ್ನೂರು, ಅಲ್ಲಿರ್ತಕ್ಕಂಥ ಸುತ್ತುವರೆದ ಹಳ್ಳಿಗಳೇನದಾವ ಅಲ್ಲಿ. ಇವು ನಮ್ಮಲ್ಲಿ ಬಿಡ್ರಿ, ನಮ್ಮಲ್ಲಿ ಸಂ ಸಂಗಾಪುರ, ಕುಪ್ಪೇಲೂರು, ಹರಿ ಹಲಿಗೇರಿ, ಹಲಿಗೇರಿಯಲ್ಲಿ ಕಾಲೇಜ್ ಇದ್ರು ಹಲಿಗೇರಿಯಿಂದ ಬರ್ತಿದ್ರು. ಹಳ್ಳೂರಲ್ಲಿ ಕಾಲೇಜ್ ಇದ್ರು ಹಳ್ಳೂರು ಮಕ್ಕಳು ಬರ್ತಿದ್ರು, ಹೊನ್ನಾಳಿಂದ ಬರ್ತಿದ್ರು.
ಓ,
ಈ ಕಡೆ ಕಬ್ಬಾರು, ಸುಮಾರು ಸುಮಾರು ಕಾಲೇಜ್ ಗ್ರಾಮಗಳಿಂದ Tumminakatti ಗೆ ಬರ್ತಾ ಇದ್ರು. ಅಂದ್ರೆ ಬಸ್ಸಿನ ವ್ಯವಸ್ಥೆನೂ ಆಗಿತ್ತು, ಬಸ್ಸಿನ ವ್ಯವಸ್ಥೆನೂ ಇತ್ತು.
ಬಸ್ಸಿನ ವ್ಯವಸ್ಥೆಯೂ ಇತ್ತು.
ನಾವು K S R T C ಅವರಿಗೆ ಎಷ್ಟೋ ಸರ್ತಿ ಮನವಿಯನ್ನು ಕೊಟ್ವಿ, ಆದರೆ ಅದು ಪ್ರಯೋಗ ಪ್ರಯೋಜನ ಆಗಲಿಲ್ಲ. ಈ ಖಾಸಗಿ ಬಸ್ಸುಗಳ ವಾಹನ ಅಲ್ಲಿ ಜಾಸ್ತಿ ಇರೋದ್ರಿಂದ, ದಟ್ಟಣೆ ಇರೋದ್ರಿಂದ, ಹೀಗಾಗಿ ಅವು ಅಡ್ಡಾಡ್ತಿದ್ರು, ಮಕ್ಕಳು ಬರ್ತಾ ಇದ್ರು, ಹೋಗ್ತಿದ್ರು, ಯಾವುದೇ ಒಂದು ತೊಂದರೆ ಮಕ್ಕಳಿಗೆ ಆಗ್ತಾ ಇರಲಿಲ್ಲ. ಹೀಗಾಗಿ ಹೊರಗಿನ ಭಾಗ ನಾಡಿನಿಂದಲೂ ಮಕ್ಕಳು ಅಲ್ಲಿ ಬರ್ತಾ ಇದ್ರು. ಮುಖ್ಯ ಅವ್ರು ಬರಲಿಕ್ಕೆ ಮುಖ್ಯ ಕಾರಣ ಅಂತ ಕೇಳಿದ್ರೆ ಇಲ್ಲಿ ಉತ್ತಮವಾಗಿ ಸಿಗ್ತಕ್ಕಂಥ ಶಿಕ್ಷಣ ಶಿಕ್ಷಣ ಇಲ್ಲಿ ಮೌಲ್ಯಯುತವಾಗಿರ್ತಕ್ಕ ಶಿಕ್ಷಣ ಸಿಗ್ತಿತ್ತು.
ಶಿಕ್ಷಣ
ಬರೇ ನಾವು ಬೋಧನೆಯನ್ನು ಮಾಡಿ ಮಕ್ಕಳಿಗೆ ತಿರುಗ್ತಿದ್ದಿಲ್ಲ, ನಾವು ಅವರಿಗೆ ಸಂಸ್ಕಾರಯುತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ತಿದ್ವಿ, ಮೌಲ್ಯಯುತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ತಿದ್ವಿ, ಆಮೇಲೆ ಸ ಈ ದೈಹಿಕವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ತಿದ್ವಿ.
ಹಾ,
ನಮ್ಮಲ್ಲಿ ಆಟದ ಮೈದಾನಕ್ಕೆ ಮಕ್ಕಳನ್ನು ಕರ್ಕೊಂಡೋದ್ರೆ ಬರೇ ನಾವು ಪಿ ಮಾಸ್ತರ್ ಅಷ್ಟೇ ಹೋಗ್ತಿರ್ಲಿಲ್ಲ, ಲೆಕ್ಚರ್ ಇಡೀ ಪ್ರಿನ್ಸಿಪಾಲ್ ಆದಿಯಾಗಿ ಎಲ್ಲ ಸಿಬ್ಬಂದಿಯವರು ಕ್ರೀಡಾಂಗಣದಲ್ಲಿ ಇರ್ತಿದ್ವಿ.
ಅಂದ್ರೆ ಅಷ್ಟು ಉತ್ತೇಜನ ಕೊಡ್ತಾ ಇದ್ರಿ ನೀವು ದೈವಿಕ ದೈಹಿಕಕ್ಕೆ.
ಅಷ್ಟು ಉತ್ತೇಜನ ಅಷ್ಟು ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಪ್ರವೃತ್ತಿ ಅಂದ್ರೆ ಯಂಗ್ಸ್ಟರ್ಸ್ ಎಲ್ಲ ಎಲ್ಲ ತಾರುಣ್ಯದಲ್ಲಿರ್ತಕ್ಕಂಥ ವ್ಯಕ್ತಿಗಳು, ಹಿಂಗಾಗಿ ಪರಿಪೂರ್ಣತೆ ಇತ್ತು.
ಹಾ,
ಹಾಗಾಗಿ ಮಕ್ಕಳಿಗೆ ಪರಿಪೂರ್ಣತೆಯನ್ನು ದಾರಿ ಇರೋದು.
ನಾವು ನಾವು ಓದುವಾಗ್ಲೂ ಸಹ ಕಾಲೇಜಿನಲ್ಲಿ ನೀವು ಕೆಲ್ ಕೆಲವೊಬ್ಬರಿಗೆ ವಸತಿ ವ್ಯವಸ್ಥೆನೂ ಕೂಡ ಮಾಡಿಕೊಟ್ಟಿದ್ರಿ ಅಂತ ನಾವು ಆ ಥರನೂ ನೋಡಿದ್ವಿ ಸರ್. ನೀವು ಅದ್ರ ಬಗ್ಗೆ ಏನು ಹೇಳ್ತೀರಾ?
ವಸತಿ ವ್ಯವಸ್ಥೆ ಅಂತ ಕೇಳಿದ್ರೆ ಹೊರಗಿಂದ ಬಂದಿರತಕ್ಕಂಥ ಮಕ್ಕಳಿಗೆ ಸುಮಾರು ನಮ್ಮನೆಯಲ್ಲಿಯೇ ಪ್ರತಿ ವರ್ಷ ನಾವು ಪ್ರತಿ ವರ್ಷ ಐದು ಆರು ಮಂದಿ ಮಕ್ಕಳು ನಮ್ಮನೆಯಲ್ಲೇ ಊಟ ಮಾಡ್ಕೊಂತ ನಮ್ಮಲ್ಲೇ ವಸತಿ ಮಾಡಕ್ ಮಾಡ್ತಕ್ಕಂಥದ್ದು ನಾವು ಮಾಡಿದ್ವಿ.
ಹಾ, ಹ್ಮ್
ನಮ್ಮ ನಮ್ಮ ಬಂಧುಗಳು ಹೇಳೋರು, ಏನು ದೊಡ್ಡಗೌಡರು ರುದ್ರಣ್ಣ ಅಲ್ಲೇನು ಹಾಸ್ಟೆಲ್ ಗೀಸ್ಟಲ್ ತಯಾರು ಮಾಡ್ಯಾನ ಅನ್ನುವಂಥದ್ದು. ಅಂದರೆ ನಮ್ಮ ಧರ್ಮಪತ್ನಿಯವರು ಹಾಗಿದ್ರು. ಆ ರೀತಿಯ ಇರತಕ್ಕಂಥ ಒಂದು ವ್ಯವಸ್ಥೆ ಎಂದೂ ಅವರು ಮಕ್ಕಳಿಗೆ ಊಟವನ್ನು ಹಾಕ್ಲಿಕ್ಕಾಗಲಿ ಏನು ಮಾಡಿ, ನಮ್ಮ ಮಕ್ಕಳು, ನನ್ನ ಮಗ ನನ್ನ ಮಗಳನ್ನ ನನ್ನ ಜೀವನದೊಳಗೆ ನಾನು ಎಂದೂ ಎತ್ತ ಆಡ್ತಿಲ್ಲ.
ನಿಮ್ಮ
ಬರೇ ನಮ್ಮ ಮನೇಲಿರ್ತಕ್ಕಂಥ ಮಕ್ಕಳೇ ಅವ್ರನ್ನ ಆಡಿಸಿ ಪಾಲನೆ ಪೂರ್ಣೆ ಮಾಡ್ತಿದ್ರು.
ಹಾ
ಹಾಗೆ ಮಕ್ಕಳ ಒಂದು ಸಂಸ್ಕಾರಯುತವಾಗಿತ್ತು. ಜೊತೆಗೆ ಶಾಲೆಯಲ್ಲಿನೂ ಸಹ ನಾವು ವಸತಿ ವ್ಯವಸ್ಥೆ ಮಾಡಿಕೊಟ್ಟಿದ್ವಿ ಮಕ್ಕಳಿಗೆ. ಅತಿ ಹೊರಗಿಂದ ಬಂದಿರತಕ್ಕಂಥವ್ರಿಗೆ, ಅಲ್ಲಿ ಅವರೇ ಊಟ ಮಾಡಿಕೊಂಡಿರ್ತಕ್ಕಂಥವ್ರಿಗೆ ರೂಮಿನ ವ್ಯವಸ್ಥೆಯನ್ನು, ಅಥವಾ ಒಂದು ಎರಡು ರೂಮ್ ಹೊರಗಡೆ ನಮ್ಮ ಬೇಕಾ.
ಬೇಕಾದಷ್ಟು ಇದಿದೆ, ವ್ಯವಸ್ಥೆ ಇದೆ ನಮ್ಮಲ್ಲಿ.
ಹಾ,
ಸುಮಾರು ಹತ್ತು ಎಕರೆ ಇಡೀ haveri ಜಿಲ್ಲೆಯೊಳಗೆ ಗ್ರಾಮೀಣ ಭಾಗದೊಳಗೆ ಅತಿ ಹೆಚ್ಚಿನ ಒಂದು ಆಸ್ತಿಯನ್ನು ಹೊಂದಿರತಕ್ಕಂತಹ ಸಂಸ್ಥೆ ಅಂತ ಕೇಳಿದ್ರೆ ನಮ್ದು ಗಜಾನನ ವಿದ್ಯಾವರ್ಧಕ ಸಂಘ ಅಂತ.
ಆ ಸಂಘದ ಹೆಸರು ಗಜಾನನ ವಿದ್ಯಾಧರ
ಗಜಾನನ ವಿದ್ಯಾವರ್ಧಕ ಸಂಘ, ಅದರ ಅಡಿಯಲ್ಲಿ ಶ್ರೀ ಸಂಗನ ಬಸವೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯ ಅಂತ ನಡೀತಿತ್ತು.
ಸರ್. ಇದು ನೀವು ಸೇರ್ಕೊಂಡಿದ್ದು ಬಂದು ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಅಂತ ಹೇಳಿದ್ರಿ ಸರ್.
ಎರಡು
ಇದು ಸೇರ್ಕೊಳ್ಳೋಕೆ ಮುಂಚೆನೆ ಈ ಕಾಲೇಜ್ ಇತ್ತ ಅಥವಾ ನೀವು?
ಕಾಲೇಜ್ ಇರಲಿಲ್ಲ, ಪ್ರೌಢಶಾಲೆ ಇತ್ತು.
ಹಾ, ಓಕೆ. ಅದು ಅದ್ರ ಬಗ್ಗೆ ಹೇಳ್ಬೋದಾ ಸರ್?
ಇಪ್ಪತ್ತೈದು ಹತ್ತು ಹತ್ತೊಂಬತ್ತು ನೂರ ಅರವತ್ತರಲ್ಲಿ
ಹಾ,
ಶ್ರೀ ಮೌನ ಸಂಗನ ಬಸವ ಮಹಾಸ್ವಾಮಿಗಳ ಒಂದು ಕೃಪೆಯಿಂದ, ಅಂದರೆ ಆಗಿನ ಸ್ಥಿತಿಗಳು ಅತೀ ಕಡು ಬಡತನ, ಅಲ್ಲಿ ನಮ್ಮ ನಮ್ಮ ತುಮ್ಮಿನಕಟ್ಟಿಯಲ್ಲಿ ನೂರಕ್ಕೆ ತೊಂಬತ್ತರಷ್ಟು ಎಲ್ಲ ನೇಕಾರರು, ಒಕ್ಕಲಿಗರು ಬಹಳ ಕಡಿಮೆ, ಬೇರೆ ಬೇರೆ ಬಡ ಜನರು ಜಾಸ್ತಿ.
ಹ್ಮ್, ನೇಕಾರರು, ಹೌದು ಸರ್. ಹ್ಮ್ ಹ್ಮ್
ನೇಕಾರ ಇರೋದ್ರಿಂದ ಆ ನೇಕಾರ ಮಕ್ಕಳಿಗೆ, ರೈತರ ಮಕ್ಕಳಿಗೆ, ಬಡ ಕೂಲಿ ಕಾರ್ಮಿಕರಿಗೆ ಒಂದು ಅನುಕೂಲ ಆಗಲಿ ಅನ್ನೋದು ಒಂದು ದೃಷ್ಟಿಯಿಂದ ಇಲ್ಲಿ ಯಾಕೆ ಒಂದು ನಾವು ಶಿಕ್ಷಣ ಸಂಸ್ಥೆಯನ್ನು ತೆಗಿಬಾರದು ಅನ್ನೋ ಒಂದು ಮನೋಭಾವನೆ ಆ ಮೌನ ಸಂಗನ ಬಸವ ಮಹಾಸ್ವಾಮಿಗಳವರ ಒಂದು ಅಂತಃಪಟದಲ್ಲಿ ಮೂಡ್ತಂಥದ್ದು.
ಆ ಸ್ವಾಮೀಜಿಗಳ ಬಗ್ಗೆ ನೀವು ಹೇಳಿದ್ರಿ ಸರ್, ಅವರು ತುಮ್ಮಿನಕಟ್ಟಿಯಲ್ಲೇ ಇದ್ರ ಸರ್ ಸ್ವಾಮೀಜಿ?
ಇಲ್ಲ, ಅವರು ಮೂಲತಃ ತುಮ್ಮಿನಕಟ್ಟಿಯವರನ್ನಲ್ಲ, ಅವರು ಸಂಚಾರಿ ಸಂಚಾರಿಗಳು ಮಾಡ್ತಾ ಮಾಡ್ತಾ ದೇಶ ಪರ್ಯಟನೆ ಮಾಡ್ಕೊಂತ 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 ಅಲ್ಲಿ ಒಂದು ಮಠ ಇತ್ತಲ್ಲಿ, ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಮಠ Tumminakatti ಗ್ರಾಮದಲ್ಲಿ ಒಂದು ಮಠ ಇತ್ತು.
ಹಾ ಹಾ, Tumminakatti ಗ್ರಾಮದಲ್ಲಿ.
ಅದು ನೀಲ್ಕಂಠ ಮಠ ಅಂತ ಅದ್ರ ಹೆಸರು. ಅಲ್ಲಿ ಪಕ್ಕದಲ್ಲೇ ನೀಲ್ಕಂಠೇಶ್ವರ ದೇವಸ್ಥಾನ ಇತ್ತು ನೋಡ್ರಿ, ನಮ್ಮ ಮಹಾವಿದ್ಯಾಲಯದ ಪಕ್ಕದಲ್ಲೇ ನೀಲ್ಕಂಠೇಶ್ವರ ದೇವಸ್ಥಾನ ಇದೆ.
ಹಾ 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 ಹಾ, ಹೌದೌದು.
ಆ ನೀಲ್ಕಂಠ ಮಠ ಅನ್ನೋದಿತ್ತು. ಆ ಮಠದ ಒಂದು ರೂವಾರಿಗಳನ್ನ ಶ್ರೀಮತಿ ಅಂತಕ್ಕಂಥ ಒಬ್ಬ ತಾಯಿ ಅದರ ಉಸ್ತುವಾರಿ ನೋಡ್ಕೊಳ್ತಿದ್ರು. ಆ ತಾಯಿನೇ ಆ ಸ್ವಾಮಿಗಳಿಗೆ ಆ ಮಠವನ್ನ ದಾನವಾಗಿ ಕೊಟ್ಟಿದ್ರು.
ಓ ಹೋ ಹೋ ಹೋ.
ಆ ದಾನವಾಗಿ ಕೊಟ್ಟಿದ್ರು. ಆವಾಗ ಅಲ್ಲಿ ಶಾಲೆಯನ್ನು ಅವ್ರು ಏನು ಮಾಡಿದ್ರು, ಹತ್ತೊಂಬತ್ತು ನೂರ ಅರವತ್ತರಲ್ಲಿ, ಅಂದರೆ ಇಪ್ಪತ್ತೈದು ಹತ್ತು ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿದ್ರು, ಎಂಟನೇ ತರಗತಿ. ಆಮೇಲೆ ಅಲ್ಲಿರ್ತಕ್ಕಂಥ ಅಧ್ಯಕ್ಷರು ಚಂದ್ರ ಚಂದ್ರಪ್ಪ ಪಾಟೀಲ್ ಅಂತ ತಿಳ್ಕೊಂಡು, ಆಮೇಲೆ ಎಂ ಬಿ ಪಾಟೀಲ್ ಅಂತ ತಿಳ್ಕೊಂಡು, ಆಮೇಲೆ ಎಂ ಆರ್ ಪಾಟೀಲ್ ಅಂತ ಅಧ್ಯಕ್ಷರಾದರು. ಅವರೆಲ್ಲರ ಒಂದು ಸಹಾಯ ಸಹಕಾರ, ಅಲ್ಲಿರ್ತಕ್ಕಂಥ ಕಮಿಟಿಯವರೆಲ್ಲರೂ ಸೇರಿಕೊಂಡು ಒಂದು ಸಣ್ಣ ಇದನ್ನ ಜಾಗೆಯನ್ನು ಸಂಗ್ರಹ ಮಾಡ್ಕೊಂತ ಮಾಡ್ಕೊಂತ ಬಂದರು. ಆಮೇಲೆ ಹುಲ್ಮನಿಯವರ ಮನೆಯವರ ಕೊಡುಗೆನೂ ಭಾಳ ಐತಲ್ಲಿ ಆ ಶಾಲೆಗೆ. ಅವರು ಬಹಳ ಜಾಗೆಯನ್ನು ಆ ಒಂದು ಮಹಾವಿದ್ಯಾಲಯಕ್ಕೆ ಅವರು ಕೊಟ್ಟಿರ್ತಕ್ಕಂಥದ್ದಿದೆ. ಒಟ್ಟು ಹತ್ತು ಎಕರೆ ಜಮೀನು ನಮ್ಮ ಶಾಲೆದಿದೆ.
ಇಡೀ haveri ಜಿಲ್ಲೆ ಯಾವ ಗ್ರಾಮದಲ್ಲೂ ಅಷ್ಟು ಅಸ್ ಜಾಗ ಇಲ್ಲ.
ಯಾವ್ದ ಯಾವುದಲ್ಲಿ ಯಾವ ಗ್ರಾಮದಲ್ಲಿ ಇಲ್ಲ ಇಷ್ಟು ಇದಿರ್ತಕ್ಕಂಥದ್ದು. ಐದು ಎಕರೆ ಕ್ರೀಡಾಂಗಣ, ಬರ ಕ್ರೀಡಾಂಗಣ, ಎರಡು ಎರಡು ಮೂರು ಎಕರೆ ಉದ್ಯಾನವನ, ಎರಡು ಎಕರೆ ನಮ್ಮದು ಆಡಳಿತ ಭವನ ಕಟ್ಟಡ.
ಐದು ಎಕರೆ ಬರೀ ಕ್ರೀಡಾಂಗಣ ಮಹಾವಿದ್ಯಾಲಯಕ್ಕೆ ಅಂತಾನೆ ಇದೆ, ಸೀಮಿತವಾಗಿದೆ. ಮೂರು ಎಕರೆ. ಹತ್ತು ಹತ್ತು ಎಕರೆಯಲ್ಲಿ ಬರೀ ಎರಡು ಎಕರೆನ ನೀವು ಕಟ್ಟಡಕ್ಕಾಗಿ ಉಪಯೋಗಿಸ್ಕೊಂಡಿದ್ ಬಿಟ್ರೆ ಇನ್ನು ಉಳಿದಿದ್ದೆಲ್ಲ ಅಂದ್ರೆ ವಾತಾವರಣದಲ್ಲೇ ಮಕ್ಕಳು ಕಲೀಲಿ ಅನ್ನೋ ಉದ್ದೇಶದಿಂದ ನೀವು.
ಹೌದು, ಮಕ್ಕಳು ಒಂದು ನಮ್ಮ ಮೊದಲು ಹೆಂಗಿತ್ತು ನಮ್ಮ ಶಾಲೆ ಅಂತ ಕೇಳಿದ್ರೆ, ಸುತ್ತಲೂ ಈ ನಮ್ಮ ಶಾಲೆಯ ಸುತ್ತಲೂ ವಿಶಾಲವಾಗಿರ್ತಕ್ಕಂಥ ಮೈದಾನ ಇತ್ತಲ್ಲ, ಆ ಮೈದಾನದ ಸುತ್ತಲೂ ನಾವೇನು ಮಾಡಿದ್ವಿ ಅಂದರೆ ಟ್ರೆಂಚ್ ಟ್ರೆಂಚ್ ಹೊಡೆದು ಗಿಡಗಳನ್ನು ಬೆಳೆಸಿದ್ವಿ.
ಹ್ಮ್
ಸುತ್ತಲೂ ಕ್ರೀಡಾಂಗಣದಲ್ಲಿ ಕುಳಿತುಕೊಂಡು ಯಾವ ಮಗು ಆಟದ ಒಂದು ಮೈದಾನದಲ್ಲಿ ಆಟ ಆಡಲಿ, ಆಟದ ನೋಡ್ತಾ ಇರಲಿ, ಅವರೆಲ್ಲರೂ ನೆರಳು, ಬಿಸಿಲು ಬೆಳಂಗಲ್ಲ.
ನೆರಳಿರ್ಬೇಕು
ಆ ನಮೂನಿ ಸುತ್ತಲೂ ಗಿಡಗಳ ಒಂದು ನಮೂನಿ ಹೆಂಗಿತ್ತು ಅಂತ ಕೇಳಿದ್ರೆ ಒಂದು ನಮೂನಿ ಶಾಂತಿನಿಕೇತನ.
ಅನ್ನೋ ಥರ.
ಆ ಶಾಂತಿನಿಕೇತನದ ಒಂದು ವ್ಯವಸ್ಥೆಯೊಳಗೆ ನಮ್ಮ ಶಾಲೆ ಇತ್ತು. ಅಂಥ ಪರಿಪೂರ್ಣತೆಯನ್ನು ಪಡ್ಕೊಂಡಿರ್ತಕ್ಕಂಥದ್ದು ನಮ್ಮದು. ಆಮೇಲೆ ಪ್ರ ಈ ನಮ್ಮಲ್ಲಿ ಏನಾಗಿತ್ತು, ಸರ್ಕಾರಿ ಶಾಲೆಗಳಿಗೆ ಜಾಗ ಇರಲಿಲ್ಲ. ಸರ್ಕಾರಿ ಪ್ರಾಥಮಿಕ ಶಾಲೆಗಳನ್ನು ಹಿರಿಯ ಸರ್ಕಾರಿ ಪ್ರಾಥಮಿಕ ಪ್ರಾರಂಭ ಮಾಡಲಿಕ್ಕೆ ಜಾಗ ಇರಲಿಲ್ಲ. ನಮ್ಮ ಕಮಿಟಿಯವರು, ನಮ್ಮ ಎಂ ಆರ್ ಪಾಟೀಲ್ ಅವರು ಅಧ್ಯಕ್ಷರಾಗಿದ್ದಾಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಎರಡು ಎಕರೆ ಜಮೀನನ್ನು ಬರ್ಕೊಟ್ರು.
ಆ ಜಾಗ ಅಂದ್ರೆ ಅಲ್ಲಿ ಎಲ್ಲಿ ಕೊನೆಗಿದೆ ಅಲ್ಲ, ಆ ಅದೇ
ಹಿಂದೆ ಹಿಂದ್ಗಡೆ ಹಿಂದ್ಗಡೆ ಐದು ಎಕರೆ ದಾಟಿ ಏನೇ ಐದು ಎಕರೆ ಏನು ಕ್ರೀಡಾಂಗಣ ಇತ್ತಲ್ಲ, ಕ್ರೀಡಾಂಗಣ ಪಕ್ಕದಲ್ಲಿ ಅವರಿಗೆ ಬರ್ಕೊಟ್ರು,
ಆ ಜಾಗನ ಕಮಿಟಿಯವರು ಕೊಟ್ಟಿರೋದು.
ಕಮಿಟಿಯವರು ಕೊಟ್ಟದ್ದು. ಅಲ್ಲಿ ಸರ್ಕಾರದವರು ಕಟ್ಟಡವನ್ನು ಕಟ್ಟಿ ಅಲ್ಲಿ ಒಂದೊಂದೇ ಹಿಡ್ಕೊಂಡು ಏಳನೇ ತರಗತಿವರೆಗೆ ಅಲ್ಲಿ ಪಾಠ ಪ್ರವಚನಗಳು ಮಾಡ್ತಕ್ಕಂಥ ಪ್ರವೃತ್ತಿ ಇವತ್ತಿಗೂ ಇದೆ, ಇವತ್ತೂ ಇದೆ, ಈಗೂ ನಡೀತಾ ಇದೆ.
ಹಾ ಹಾ ಹಾ
ಅಲ್ಲಿ ಶಾಲೆಗಳು ನಡೀತಾ ಇದ್ದಾವೆ.
ಅಂದ್ರೆ ನಮ್ ನಿಮ್ಮ ಸಂಘ ಅಥವಾ ನಿಮ್ಮ ಮಹಾವಿದ್ಯಾಲಯ, ನಮ್ಮ ಮಹಾವಿದ್ಯಾಲಯ ಬಂದು ಸರ್ಕಾರದ್ದಲ್ಲ, ಒಂದು ಸಂಘ ಅದನ್ನ ನಿರ್ಮಿಸಿದ್ದು ಸ್ವಂತ ಉಪಯೋಗಕ್ಕಷ್ಟೇ ಅಲ್ಲದೆ ಇವನ್ ಗ್ರಾಮದ ಅಭಿವೃದ್ಧಿನೂ ಆಗ್ಲಿ, ಮಕ್ಕಳು ಕಲೀಲಿ ಅನ್ನೋ ಉದ್ದೇಶದಿಂದ ಅವ್ರಿಗೆ ಬ ದಾನವಾಗಿ ಬಂದಿರೋ ಜಾಗನ ಬೇರೆಯವ್ರಿಗೂ ಸಹ ದಾನವಾಗಿ ಕೊಟ್ಟು ಅದ್ ಅದರಿಂದ ಮಕ್ಕಳ ಅಭಿವೃದ್ಧಿಗಾಗಿ, ಮಕ್ಕಳ ಶಿಕ್ಷಣಕ್ಕಾಗಿ ತುಂಬಾನೇ ಸಹಾಯ ಆಗಿದೆ.
ಹೌದು, ಮಕ್ಕಳ ಹೌದು ದಾನ ಕೊಟ್ಟರು ಕೊಟ್ಟರು ಎರಡು ಎಕರೆವನ್ನು ಕೊಟ್ಟರು. ಹೌದು, ಹಿಂದೆ ಇರ್ತಕ್ಕಂಥ ಪ್ರೌಢಶಾಲಾ ಶಿಕ್ಷಕರಾಗಲಿ, ಆ ಪ್ರೌಢಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಸನ್ಮಾನ್ಯ ಎನ್ ಕೆ ಚಪ್ರದಳ್ಳಿ ಅವರಾಗಲಿ, ಇವರೆಲ್ಲರ ಒಂದು ಪರಿಶ್ರಮದ ಮೂಲಕವಾಗಿ ಹಾಗೂ ನಮ್ಮ ಸಿಬ್ಬಂದಿ, ನಮ್ಮ ಕಾಲೇಜು ಸಿಬ್ಬಂದಿಯವರ ಪರಿಶ್ರಮದ ಮೂಲಕವಾಗಿ ನಾವು ಸುತ್ತಲೂ ಗಿಡಗಳನ್ನು ಹಾಕಿ ಬೃಹತ್ತಾಕಾರವಾಗಿ ಅವುಗಳಿಗೆ ಬೆಳೆಸಿ, ಅವುಗಳ ನೀರನ್ನು ಪ್ರತಿನಿತ್ಯ ನೀರನ್ನು ಉಣಿಸಿ ಬೃಹತ್ತಾಕಾರವಾಗಿ ಬೆಳೆಸಿದ್ವಿ. ಯಾವುದೇ ಒಂದು ತಾಲೂಕಾ ಮಟ್ಟದ, ಜಿಲ್ಲಾ ಮಟ್ಟದ ಕ್ರೀಡಾಕೂಟಗಳು ನಮ್ಮ ಮೈದಾನದಲ್ಲಿ ನಡೆದರೆ ಅಲ್ಲಿ ಕುಂದಿರ್ತಕ್ಕಂಥ, ಅಲ್ಲಿ ಕುಳಿತು ವೀಕ್ಷಣೆ ಮಾಡ್ತಕ್ಕಂಥ ಸಾರ್ವಜನಿಕರಾಗಲಿ, ವಿದ್ಯಾರ್ಥಿಗಳಿಗಾಗಲಿ ಅದು ಬಹಳ ಅನುಕೂಲಕರವಾಗಿತ್ತು. ಯಾವುದೇ ಬಿಸಿಲು ಬರ್ತಿದ್ದಿಲ್ಲ, ನೆರಳು ಬರ್ತಾ ಇತ್ತು. ಇವತ್ತು ಹೋದರೂ ನೀವು ಕಾಣ್ಬೋದು, ಸುತ್ತಲೂ ಗಿಡಗಳಿವೆ, ನಡುವೆ ಕ್ರೀಡಾಂಗಣ ಇದೆ. ಕ್ರೀಡಾಂಗಣದ ಸುತ್ತಲೂ ನಾವು ಗಿಡ ಮರಗಳನ್ನು ಬೆಳೆಸಿರ್ತಕ್ಕಂಥ ದೃಶ್ಯ ಇದೆ. ಈ ಗಿಡ ಮರಗಳನ್ನು ಬೆಳೆಸಿರ್ತಕ್ಕಂಥ ಪರಿಶ್ರಮ ಹಿಂದಿರ್ತಕ್ಕಂಥ ಎನ್ ಕೆ ಚಪ್ಪರದಳ್ಳಿ ಹಾಗೂ ಸಿಬ್ಬಂದಿ ಮತ್ತು ನಮ್ಮ ಸಿಬ್ಬಂದಿಯವರ ಪರಿಶ್ರಮವೂ ಅದಕ್ಕೆ ಮೂಲ ಕಾರಣವಾಗಿದೆ.
ಕ್ರೀಡಾಂಗಣದ ಗಿಡ ಮರಗಳ ಸಂರಕ್ಷಣೆಗೆ ಶ್ರೀಯುತ ಬಿ ಆರ್ ಜಾಧವ್ ಮತ್ತು ಎಂ ಸಿ ಹುಲ್ಮನಿ ಅವರ ಸೇವೆ ಅಪಾರವಾಗಿದೆ.
ನೀವು
ಮತ್ತು ಆಡಳಿತ ಮಂಡಳಿಯವರು ನಮಗೆ ಯಾವುದೇ ಒಂದು ಅಭಿವೃದ್ಧಿದಾಯಕವಾಗಿರ್ತಕ್ಕಂಥ ಕೆಲಸ ಮಾಡಿದ್ರೂ ಸಹ ಅವರು ಅಡ್ಡ ಬರ್ತಾ ಇರಲಿಲ್ಲ. ಅವ್ರ ಪ್ರೋತ್ಸಾಹ ಎಲ್ಲದಕ್ಕೂ ನೀಡ್ತಾ ಇದ್ರು. ನೀವು ಏನಾದರೂ ಮಾಡಿ, ಒಟ್ಟು ಅಭಿವೃದ್ಧಿದಾಯಕವಾಗಿ ಮಾಡ್ರಿ, ಮಕ್ಕಳಿಗೆ ಅನುಕೂಲಕರವಾಗಿರ್ತಕ್ಕಂಥದ್ದನ್ನು ಮಾಡ್ರಿ ಅಂತಕ್ಕಂಥ ಭಾವನೆ ಇತ್ತು. ನಮಗೆ ನಾವು ಹೋದ್ಮೇಲೆ ನಮಗೆ ನೇರವಾಗಿ ಸಿಕ್ಕಿರ್ತಕ್ಕಂಥ ಅಧ್ಯಕ್ಷರು ಅಂತ ಕೇಳಿದ್ರೆ ಸನ್ಮಾನ್ಯ ಶ್ರೀ ದಿವಂಗತ ಎಂ ಆರ್ ಪಾಟೀಲ್ರವರು. ಅವರನ್ನು ನಾವು ಎಷ್ಟೊತ್ತಿನಾಗ ನೆನೆಸಿದ್ರು ಭಾಳ ಕಡಿಮೆನೇ. ಅತಿ ಮುಖ್ಯವಾಗಿರ್ತಕ್ಕಂಥ ಅಂಶ ಅಂತ ಕೇಳಿದ್ರೆ ಸರಳ ಜೀವಿ, ಸೌಹೃದಯಿ, ಬಂಧುತ್ವ ಸಹ ಬಂಧುತ್ವವನ್ನು ಹೊಂದಿರತಕ್ಕಂಥ ವ್ಯಕ್ತಿ. ಯಾರೇ ಬಂದ್ರೂ ಬಹಳ ಆತ್ಮೀಯತೆಯಿಂದ ಬರ್ಮಾಡ್ಕೊಳ್ತಾ ಇದ್ರು. ಅವ್ರು ಒಂದು ಎನ್ ಅವ್ರು ನನ್ನ ನಾ ಕಂಡ ಹಾಗೆ ಅವ್ರ ಜೀವನದೊಳಗೆ ಒಬ್ಬರು ಊಟವನ್ನು ಒಬ್ಬರೇ ಎಂದು ಮಾಡಿಲ್ಲ. ಅವರು ಯಾರು ಅಕ್ಕಪಕ್ಕದಲ್ಲಿ ಹೋಗೋರು, ರಸ್ತೆಯಲ್ಲಿ ಹೋಗ್ತಕ್ಕಂಥವ್ರು ಕರೆದು ಟೀ ಆಗಲಿ ಅಥವಾ ತಿಂಡಿ ಆಗಲಿ ಮಾಡ್ತಕ್ಕಂಥ ಪ್ರವೃತ್ತಿ ಇತ್ತು. ಆ ಅಂಥವರು ನಮ್ಗೆ ಅಧ್ಯಕ್ಷರಾಗಿದ್ದು ನಮ್ಮ ಪುಣ್ಯ. ನಮ್ಮ ನಾವು ಏನೇ ಅಭಿವೃದ್ಧಿದಾಯಕವಾಗಿರ್ತಕ್ಕಂಥ ಕೆಲಸ ಅಥವಾ ಅವ್ರು ಕೇಳಲೇ ಮಾಡಿ ಕೇಳದೆ ಮಾಡಲಿ, ಎಲ್ಲದಕ್ಕೂ ಅವರ ಒಂದು ಸಹಕಾರ, ಒಂದು ಸಹಾಯ ನಮಗಿತ್ತು. ಆ ಇದ್ದಿದ್ದಕ್ಕಾಗಿಯೇ ಎಲ್ಲ ದೃಷ್ಟಿಯಿಂದನೂ ಆಡಳಿತಾತ್ಮಕವಾಗಿ ಆಗಲಿ, ಶೈಕ್ಷಣಿಕವಾಗಿ ಆಗಲಿ, ಸಾಮಾಜಿಕವಾಗಿ ಆಗಲಿ ನಾವು ಅಭಿವೃದ್ಧಿಯನ್ನು ಮಾಡಲಿಕ್ಕೆ Tumminakatti ಯೊಳಗೆ ಅಲ್ಲಿ ಕಾರಣ ಅದು.
ಅಂದ್ರೆ ನೀವು ಎಲ್ಲದನ್ನೂ ನನ್ನ ಪರ್ಮಿಷನ್ನೇ ಕೇಳಿ ಮಾಡಬೇಕು, ಸಂಘದ ಸಂಘದ ಪರ್ಮಿಷನ್ ತಗೊಂಡೇ ಮಾಡಬೇಕು ಅಂತರದ್ದೇನು ಪ್ರವೃತ್ತಿಯವರಾಗಿರ್ಲಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ ಸರ್.
ನಮ್ಮ ಅಲ್ಲಿ ಹಂಗೆ ಇತ್ತು. ಯಾಕೆಂದ್ರೆ ಒಂದು ಸಂಘ ಅಂದಮೇಲೆ ನಾವು ಅವ್ರದ್ದು ಅನುಮತಿಯನ್ನು ಕೇಳಬೇಕಾಗ್ತದೆ.
ಹ್ಮ್
ಆದ್ರೆ ನಮ್ಮ ಸಂಘ ನಮ್ಮ ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯದೊಳಗೆ ನಮ್ಮ ಗಜಾನನ ವಿದ್ಯಾವರ್ಧಕ ಸಂಘ ಅಂತ ಕೇಳಿದ್ರೆ ವಿಶೇಷ. ಯಾವುದೇ ಶಿಕ್ಷಕರಿಗೆ ಅವರು ತೊಂದರೆ ಕೊಡಲಿಲ್ಲ, ಯಾವುದೇ ಮೂಲಭೂತವಾಗಿರ್ತಕ್ಕಂಥ ಸೌಕರ್ಯಗಳನ್ನು ಒದಗಿಸಿಕೊಡ್ತಾ ಇದ್ರು, ಎಲ್ಲವನ್ನೂ ಒದಗಿಸಿಕೊಡ್ತಾ ಇದ್ರು.
ಹ್ಮ್
ನೀವು ಅಭಿವೃದ್ಧಿದಾಯಕವಾಗಿ ಏನು ಮಾಡ್ತಕ್ಕಂಥದ್ದಕ್ಕೆ ನಮ್ಮನ್ನು ಕೇಳೇ ಮಾಡ್ಬೇಕು ಅಂತ ಏನು ನಿಯಮ ಇಲ್ಲ, ನೀವು ಮಾಡ್ರಿ, ಒಳ್ಳೇದು ಮಾಡಿದ್ರೆ ಸಾಕು ನಮಗೆ ಅನ್ನುವಂಥ ಮನೋಭಾವನೆ ಇರ್ತಕ್ಕಂಥ ವ್ಯಕ್ತಿಗಳು ಸಿಗೋದು ಈಗಿನ ಕಾಲದೊಳಗೆ ಭಾಳ ಕಡಿಮೆ. ಅಂತಹ ಕಡಿಮೆ ಜನರೊಳಗೆ ದಿವಂಗತ ಎಂ ಆರ್ ಪಾಟೀಲ್ ಅವರು ಹಾಗೂ ಅವರ ಜೊತೆಗಿರ್ತಕ್ಕಂಥ ಆಡಳಿತ ಮಂಡಳಿಯವರ ನಮಗೆ ಆ ಒಂದು ಅಭಿವೃದ್ಧಿಗೆ, ಕ್ರೀಡಾಂಗಣದ ಅಭಿವೃದ್ಧಿಗೆ, ಕ್ರೀಡಾಂಗಣದ ಒಂದು ಒಂದು ಸಂ ಸುತ್ತು ಟ್ರೆಂಚ್ ಹಾಕಿಗಳನ್ನು ಮಾಡ್ತಕ್ಕಂಥದಕ್ಕೆ ಅದಕ್ಕೆ ಮೂಲ ಕಾರಣ ಆಡಳಿತ ಮಂಡಳಿ.
ಇವಾಗಿನ ಶಾಲೆಗಳನ್ನ ನೋಡಿದಾಗ ಅವರಿಗೆ ಕ್ರೀಡಾಂಗಣ ಆಗಿರ್ಬೋದು, ಅವ್ರದ್ದು ಶಾಲೆಯ ಏನ್ ಪರಿಧಿ ಇದೆ ಅದ್ರೊಳಗಡೆ ಸಾರ್ವಜನಿಕರಿಗೆ ಅವಕಾಶ ಇರೋದಿಲ್ಲ ಸರ್. ಆದ್ರೆ ನಮ್ಮ ಶಾಲೆ ಹಾಗಿರ್ಲಿಲ್ಲ, ಸಾರ್ವಜನಿಕರಿಗೂ ಮುಕ್ತ ಅವಕಾಶ ಇತ್ತು.
ಅವಕಾಶ ಇತ್ತು ಅನ್ನೋದಕ್ಕಿಂತನೂ ನಮ್ಮ ಕ್ರೀಡಾಂಗಣದ ಅಥವಾ ನಮ್ಮ ಶಾಲೆ ಅಕ್ಕಪಕ್ಕದಲ್ಲಿ ಸುಮಾರು ಹಳ್ಳಿಗಳಿವೆ, ಹತ್ತಾರು ಹಳ್ಳಿಗಳಿವೆ. ಹತ್ತಾರು ಹಳ್ಳಿಗಳು ಅಲ್ಲಿಗೆ Tumminakatti ಗೆ ಬರಬೇಕು.
ಹ್ಮ್.
ನಾವು ಕ್ರೀಡಾ ಈಗ ಉದಾಹರಣೆಗೆ ಮೆಣಸಿನಾಳತಕ್ಕಂಥ ಜನ ಅಲ್ಲಿ ಹೋಗೋದು ಬರೋದು ನಮ್ಮ ಕ್ರೀಡಾದ ಮಧ್ಯ ಕ್ರೀಡಾಂಗಣದ ಮಧ್ಯಭಾಗದಲ್ಲಿ ಹಾದು ಹೋಗಬೇಕಾಗಿತ್ತು. ಹೀಗಾಗಿ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಅವರು ನಮ್ಮ ಮಕ್ಕಳಿಗೆ ಆಟದ ಸಮಯದೊಳಗೆ ಯಾವುದೇ ತೊಂದರೆಗಳನ್ನು ಮಾಡ್ತಾ ಇರಲಿಲ್ಲ, ಅಥವಾ ನಾವು ಗಿಡ ಮರಗಳನ್ನು ಬೆಳೆಸಿದಾಗ ಅವುಗಳಿಗೆ ಧಕ್ಕೆಯನ್ನು ತರ್ತಾ ಇರಲಿಲ್ಲ. ಯಾವುದೇ ರೀತಿಯಾಗಿರ್ತಕ್ಕಂಥ ಹಾನಿಯನ್ನು ಸಮಾ ಸಾರ್ವಜನಿಕರು ಉಂಟು ಮಾಡದೇ ಇದ್ದಾಗ ನಾವು ಅವರಿಗೆ ಮುಕ್ತವಾಗಿ ಅಡ್ಡಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ತಪ್ಪೇನಿಲ್ಲ. ಹೀಗಾಗಿ ಜನ ಮುಕ್ತವಾಗಿ ಅಡ್ಡಾಡ್ತಿದ್ರು.